ಯಪ್ಪ, ಇವತ್ತರ ಪೇಷಂಟ್ ಬರೋಂಗ್ ಮಾಡಪ್ಪ. ಏ ಕಂಪೌಂಡ್ರ, ಏ ಮಾರಾಯ, ನೀ ಏನ್ ಹರ್ಯಾಣ ನಿದ್ದೆ ಮಾಡಾಕ್ತಿದ್ಲ? ರಾತ್ರಿ ಏನ್ ಭಜನಾ ಮಾಡಾಕತ್ತಿದ್ ಹೋಗಿದ್ದೇನ?
ಏನಾತ್ರಿ ಸಾಹೇಬ್ರ?
ಅಲ್ಲ, ನೀ ಹಿಂಗ ನಿದ್ದೆ ಮಾಡ್ಕೊಂಡು ಕೂತಂದ್ರ ಬಂದ್ ಪೇಷಂಟ್ ಎಲ್ಲ ಮನಿಗ್ ಹೊಳ್ಳಿ ಹೋಗ್ತಾವ.
ಸಾಹೇಬ್ರ, ಈಗ ಹೋದ್ರ ಪೇಷಂಟ್ಗಳ ಮನಿಗೆ ಹೊಕ್ಕಾವ್ರಿ. ಇನ್ನೊಂದ್ ನಾಲ್ಕು ದಿವ್ಸ ಇಲ್ಲಿ ಬಂದ್ರಂದ್ರ ಮನಿಗೆ ಹೋಗುದ್ ಬಿಟ್ಟು ಹೊಳ್ಳಿ ಕುನಿಗೆ ಹೊಕ್ಕಾವ್ರಿ.
ಹಾ,
ಸಾಹೇಬ್ರ, ಇದೆಲ್ಲ ನಿಮ್ದ ರೀ ಶ್ರೀಪಾದ.
ಯಾಕೋ?
ಏನ್ ಯಾಕೋರಿ, ನಿನ್ನಿ ಮೇಕ ಹೊಟ್ಟಿನ ಗುಳಿಗೆ ಕೊಡತ್ತಂದ್ರ ನಿದ್ದಿ ಗುಳಿಗೆ ಕೊಟ್ಬಿಟ್ಟಾರಿ, ನಿದ್ದಿ ಬರೋದೇನ್ ಮಾಡ್ತಾವು?
ಹಾ, ಏ ಮಾರಾಯ,
ಸಾಹೇಬ್ರ, ನನಗೆ ಏನಾರ ಅಂದ್ರಿ ಅಂದ್ರ ಬ್ಯಾರೆ ಏನಾಕೈತಿ ಮತ್ತ.
ಏನ್ ಬೇರೆ ಆಗತ್ತು?
ನೀವು ಹತ್ತನೇತಿ ಮುಗಿಸಿ ಡಾಕ್ಟರ್ ಆಗಿರಿ, ನಿಮಗ ಯಾವ ಮಂಗ್ಯಾನ ಮಗ ಸರ್ಟಿಫಿಕೇಟ್ ಕೊಟ್ಟಾನ ಯಾಂಬಾಲ ಸುಕ್ಕಾ ಡಾಕ್ಟರ್ ಅಂತ ಹೇಳಿ.
ಏ ಯಾರ ಕೊಡ್ಬೇಕು? ಅದು ನಮ್ಮ ಅಪ್ಪ ಇಟ್ಟು ಹೆಸರೈತಿ.
ನಿಮ್ಮ ಅಪ್ಪ ಯಾವ ಮುಹೂರ್ತನಾಗ ಹೆಸರಿಟ್ಟಾನು ಏನೋ ನಿನ್
ಆ ಮಂಗ್ಯನ ಮಗ್ಗ ಏನ್ ಗೊತ್ತಾ, ನಾ ಡಾಕ್ಟರ್ ಹಾಕ ಅನ್ನೋದು, ನಾ ಫುಲ್ ಉಡಾಳಕನ ಅಂತ ಹೇಳಿ ನನಗೆ ಸುಕ್ಕ ಹೆಸರಿಟ್ಟ.
ಆ ಮಗ ಬರೋಬ್ಬರಿನೇ ಇಟ್ಟಾನ ನಿನ್ನ ಹೆಸರು.
ಏನಂದಿ?
ಏ ಏನಿಲ್ಲ ಸಾಹೇಬ್ರ, ಏನಿಲ್ರಿ.
ಏ ಮಗನ, ಇಬ್ರು ಕೂಡ ಸಾಲಿ ಕಲ್ತಿದ್ದೀವು. ನನ್ನ ದೈವ ಚಲೋ ಇತ್ತು, ನಾ ಹತ್ತನೇತೆ ಪಾಸ್ ಆಗಿ ಡಾಕ್ಟರ್ ಆಗೀನಿ. ಏನ ನಿನ್ ದೈವ ಸುಮಾರು ಇತ್ತ, ನೀ ಡಿಗ್ರಿ ಮುಗಿಸು ಕಂಪೌಂಡರ್ ಆಗಿದಿ.
ಲೇ ಮಗನ, ಹದಿನೈದಕ್ಕ ನಾನು ನೋಡಿ
ಹ್ಮ್, ನಿನ್ ನೋಡೇ ಬರೋದು ಪಾಸ್ ಆಗಿನಿ ಅನ್ನೋದು ನಿನಗ್ ಗೊತ್ತೈತಿ, ನನಗ್ ಗೊತ್ತೈತಿ, ಬೇರೆದವ್ರಿಗೆ ಯಾರಿಗೂ ಗೊತ್ತಿಲ್ಲ. ನೀ
ಇಲ್ಲ ಸುಖ, ದೋಸ್ತಿ ಒಳಗ ದೋಖ ಮಾಡಂಗಿಲ್ಲ.
ನೀ ದೋಖ ಮಾಡೋದು ಅನ್ನೋದು ನನಗ್ ಗೊತ್ತೈತಿ, ನಿನ್ನ ಬಾಯಿ ಸುದ್ದಿಲ್ಲ ಅನ್ನೋದು ಊರಿಗೆ ಗೊತ್ತೈತಿ.
ಇರ್ಲಿ ಬಿಡು ಸುಖ, ನನ್ನ ಬದಲು ಎಷ್ಟು ಹೋಗಳ್ತಿ.
ಏ ಎಷ್ಟರ ಸುಕ್ಕ ಸುಕ್ಕ ಹಾಕಿವು, ಆ ಹೊರಗಿನ ಬೋರ್ಡ್ ತೆಗದ ಸುಕ್ಕ ಚಿಕನ್ ಸೆಂಟರ್ ಅಂತ ಹಾಕ, ಬಂದ್ ಮಂದಿ ಊಟ ಮಾಡಿದ್ರೆ ಹೊಕ್ಕತಿ.
ಅಂಜಬೇಡ ಸುಖ, ಪೇಷಂಟ್ ಬಂದ ಗೈಲಿ ನಾ ಡಾಕ್ಟರ್ ಸಾಹೇಬ್ರ ಅಂತ ಕರಿತಿದ್ನಿ.
ಹಾ, ಆಟ ಮಾಡಿ ಪುಣ್ಯ ಕಟ್ಕೋರಪ್ಪ ಪುಣ್ಯಾತ್ಮ. ಹೌದು, ನಾನು ಬಂದಾಗಿಂದ್ರ ನೋಡಾಕತ್ತೀನಿ, ನೀ ಕೂತು ಮಾತಾಡಕತ್ತೀನಿ, ನಾ ನಿಂತು ಮಾತಾಡಕತ್ತೀನಿ. ಡಾಕ್ಟರ್ ನಾನು ನೀನು?
ಡಿಗ್ರಿ ಡಿಗ್ರಿ
ಹಾ, ನಾವೇ ಕರ್ಕೊಂಡಪ್ಪ ಹಗ್ಗದ್ರಾಂಡಿ ಕಂಪೌಂಡರ್ ಆಗಿ. ಏ ದೋಸ್ತ,
ಏನಾತು ದೋಸ್ತ?
ಪೇಷಂಟ್ ಯಾವ ಬರುವಲ್ವು?
ನೀ ಯಾಕದ್ರ ಚಿಂತೆ ಮಾಡತ್ತಿದಿ?
ಹ್ಞೂ
ಪೇಷಂಟ್ ಬರುತ್ತಕ್ಕ ನಿನಗ ನಾ ಮಾಡ್ತೀನಿ ಸೂಜಿ, ನನಗ ನೀ ಮಾಡ.
ಹ್ಞೂ ಏನು ಮಾಡೋದೈತಿ? ಏನದ? ಹಾಂ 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 ಹಾಂ. ಏ ಅದನ್ನೇನು ಮಾಡ್ತಿ? ಪೇಷಂಟ್ ಬರ್ತಕ ಇನ್ನೊಂದು ಎರಡು ಉದ್ದಿನ ಕಡೆ ಹಚ್ಚು ಹೂ.
ಹ್ಮ್ ಬುದ್ಧಿ ಕಂಡು ಹೋಗ್ತಿ.
ಏ ಹಚ್ಚು ಹಚ್ಚು ಹ್ಞೂ ಹೂ ಬಡ್ಕೋರ್ ದೇವ್ರ ತಕ್ಕ ಹಚ್ಚಿದೇನು ದೋಸ್ತ ಉದ್ದಿನ ಕಡೆ?
ಆಯ್ತು ದೋಸ್ತ, ಹಸ್ತನ. ದೋಸ್ತ, ಉದ್ದಿನ ಕಡಿ ಹೆಚ್ಚೇನ್ ಕರೆ, ಪೇಷಂಟ್ ಬಂದ ಟೈಮ್ದಾಗ ಕಂಪೌಂಡ್ರ ಕಂಪೌಂಡ್ರ ಅಂತೇಳಿ ಹಗಲೆಲ್ಲ ನೀ ನನ್ನ ಕರಿವಂಗಿಲ್ಲ.
ಹಾಂ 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 ಹಾಂ
ಹಗಲೆಲ್ಲ ನೀ ನನ್ನ ಕಂಪೌಂಡರ್ ಕಂಪೌಂಡರ್ ಕರೆದೆ ಅಂದ್ರ ಹದಿನೈದಕ್ಕೆ ನೀ ನನ್ನ ನೋಡಿ ಬರ್ದಿಲ್ಲ ಪೇಪರ್, ಆದ ನೆನಪಾಕೈತೆ, ಮತ್ತ ನನ್ನ ತಲೆನೂ ಹಾಪಾಕೈತಿ.
ಹಾಂ ಇಲ್ಲ ಇಲ್ಲ ಇಲ್ಲ. ಅಯ್ಯವ್ವ, ಸುಮ್ಕೊಂಡ್ರು ತಂದೆ, ನನ್ನ ಪೇಷಂಟ್ ಮಾಡುವಂಗ ಕಾಣ್ತಿಲ್ಲ ನೀ.
ನಮಸ್ಕಾರ ರೀ ಸಾಹೇಬ್ರದಾರನ್ರಿ
ನಮಸ್ಕಾರ ಬರ್ರಿ. ನಾ ಹೆಂಗ್ ಕಾಣಕತ್ತೀನಿ ಕಣ ತೋರ್ಸಾಕ್ ಬಂದಾರೇನು?
ಹಾಂ ರೀ.
ಡಾಕ್ಟರ್ಗೆ ಹಿಂದಾಗಲಿ ಭೇಟಿ ಆಗುದ್ರಿ. ಮೊದಲಿಗೆ ನೂರು ರೂಪಾಯಿ ಕೊಟ್ಟು ಕೇಸ್ ಪೇಪರ್ ಮಾಡ್ಕೋಬೇಕ.
ನೂರು ರೂಪಾಯಿ ರೀ?
ಹ್ಮ್, ನೂರು ರೂಪಾಯಿ ತೆಗೀರಿ, ಕೇಸ್ ಪೇಪರ್ ಮಾಡ್ಕೋತ ನಾನು ನಂತರ ಒಳಗೆ ಹೋಗ್ರಿ.
ಹಾಂ ರೀ.
ಹೆಸರು ಏನ್ರಿ ನಿಮ್ದ?
ಪ್ರಭು ನಾಯ್ಕ ರೀ.
ಪ್ರಭು ನಾಯಕ. ಹೋಗ್ರಿ ಒಳಗ ಒಂದ್ ಅಗದ ಮಾಡ್ರಿ.
ಹಾಂ ರೀ.
ಸಾಹೇಬರು ಕೇಳ್ರಂದ್ರ ಐವತ್ತು ರೂಪಾಯಿ ಕೊಟ್ಟ ಹೆಸರು ಬರ್ಸಿನಿ ಹೋಗ್ರಿ.
ಯಪ್ಪ, ಇಲ್ಲೂ ಕಾತ್ರೆ ಐತೆ. ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ನಮಸ್ಕಾರ. ಎಲ್ಲಿ ನುಸ್ಕೊಂಡಿ?
ಇಲ್ಲ ರೀ.
ನಡಿ, ಗೊತ್ತಾಗೈತಿ. ಎರಡು ಗುಜ್ಜರನ ಬರೋಬ್ಬರಿ ಆಕೈತಿ.
ಎಂತಂತ ಎಮ್ಮಿ ಇಳಿಸೇನಂತ ಏನಾಗೈತಿ ನಿನಗ?
ಸಾಹೇಬ್ರ, ಮಣ್ಣಿಂದ ರೀ ಮ್ಯಾಗಿನ ಮ್ಯಾಗ ಆಗ್ತೈತ್ರಿ, ಮ್ಯಾಗಿನ ತಳಗ ಆಗತೈತ್ರಿ.
ಏ ನಿನ್ ರಾತ್ರಿ ಪಟ್ಟದ ಹಾಕಿದ್ದೇನ?
ಹಾ ಸಾಹೇಬ್ರ, ಏನ್ರಿ ಇದನ್ನೆಲ್ಲ ಹಿಂಗೆ ಮಾತಾಡೋದನ್ರಿ ಇದನ್ನ?
ಹಂಗಲ್ಲೋ,
ಒಂದ್ ಹ್ಯಾಂಗ್ರಿ ಸಾಹೇಬ್ರ?
ಅಂದ್ರ ನಿನ್ನೆ ರಾತ್ರಿ ಪಟ್ಟಾದ ಕೈ ಹಾಕೊಂಡ್ ಮಕ್ಕೊಂಡಿದ್ದೆ ಅಂಬಲ್ಲ, ಅದಕ್ಕ ತೆಳಗಿನ ರಗತ್ ತೆಳಗಾಗೈತಿ, ಮ್ಯಾಗಿನ ರಗತ್ ಮ್ಯಾಗ ಆಗೈತಿ, ರಗತ್ ಸಂಚಾರ ಕಮ್ಮಿ ಆಗೈತಿ. ಅದಕ್ಕೆ ಕೇಳಿ ನಾನು.
ಸಾಹೇಬ್ರ, ಇವ ಉಳಿ ಪೊಸಿಷನ್ದಾಗ ನಾನು ಇಲ್ರಿ.
ಹ್ಮ್ ಏ ಸುಮ್ ಕುಂಡ್ರು, ಚೆಕ್ ಮಾಡಕತ್ತೀನಿ.
ಮಾಡಿ ಮಾಡಿ.
ಸಾಹೇಬ್ರ, ನಾವ್ ಹುಡ್ದಾರ್ನ ಹಾಕೊಳಂಗಿಲ್ರಿ, ಪಾಠ ಯಾವಾಗ ಹಾಕೊಲ್ರಿ?
ಹಾ ಹಾ ಇಲ್ಲೇ ಒಂದೇನೋ ಸಮಸ್ಯೆ ಐತಿ ನೋಡ್.
ಏನ್ರಿ ಸಾಹೇಬ್ರ ಸಮಸ್ಯೆ?
ಕಂಪೌಂಡ್ರ ಒಂದೊಂದು ಬಲಗೈ ಚೆಕ್ ಮಾಡು.
ಹಾ ಹೇಳ್ರಿ ಸಾಹೇಬ್ರ. ಬಲಗೈ ಚೆಕ್ ಮಾಡ್ರಿ.
ಹಾ
ತಮ್ಮ, ನಿನಗ ಹಸಿರು ವಾಂತಿ ಅದು ಆಕೈತೇನ?
ಮಣ್ಣಿನ ಒಂದ್ ಸ್ವಲ್ಪ ಸ್ವಲ್ಪ ಆದಂಗ ಆಗತೈತ್ರಿ.
ಸಾಹೇಬ್ರ, ಏನು ಐತೇನ್ರಿ ಒಂದಿಟ?
ಇಲ್ಲೂ ಏನೋ ಗೊತ್ತಾಗತ್ತದ.
ಸಾಹೇಬ್ರ, ಅದ್ ಹೆಂಗ್ ಹತ್ತೈತಿ ಸ್ವಲ್ಪ ಕಿವಿಗೆ ಹಾಕೋರಿ ಅವನ.
ಹ್ಮ್ ಯಾ
ನೋಡ್ರಿ ಸಾಹೇಬ್ರ, ನೀವು ಹೊಟ್ಟೆಲಿ ಇದ್ದದ ಕರಿ ಐತಿ.
ಅವ ಅವ ಕಪ್ಪು ಪೇಷಂಟ್ ಇದು ಹೊಡ್ಕೊಂಡಿತ್ತು, ಸುಮ್ಮನೆ ಬೇಡ. ಈಗ ನಿನಗೆ ತೆಳಗಿನ ತೆಳಗ ಮ್ಯಾಗಿನ ಮ್ಯಾಗ ಆಗದಿತ್ತಲ್ಲ?
ಹ್ಞೂ ರೀ, ಹ್ಞೂ ರೀ,
ಹಾ ಈಗ ಒಂದು ಕೆಲಸ ಮಾಡ, ಹಸಿರು ಪಲ್ಯ ದಿನಸ ತಿನ್ನೋದು ಕಮ್ಮಿ ಮಾಡ್ಬೇಕು, ಹಸಿರು ವಾಂತಿ ನಿಲ್ತತಿ.
ಹಾಂ ರೀ,
ಏನು ಹೇಳ್ತಾನ ಮತ್ತ ನೀ ಹುಡ್ದಾರ್ ಕಟ್ಟಿದ್ಯಪ್ಪ ಅಂದ್ರ ಏನು ತೆಳಗಿನ ತೆಳಗ ಮ್ಯಾಗಿನ ಮ್ಯಾಗ ಆಗೋದು ಕಮ್ಮಿ ಆಕೈತಿ.
ಹಾಂ
ಹಾ ಒಂದು ಇಂಜೆಕ್ಷನ್ ಮಾಡ್ತಾನ, ಹತ್ತು ಗುಳಿಗೆ ಕೊಡ್ತಾನ, ಏನ ಎಲ್ಲ ಕಮ್ಮಿ ಆಗಿ ಹೋಗೈತಿ.
ಹಾಂ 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 ಹ್ಞೂ ರೀ.
ಏ ಕಂಪೌಂಡ್ರ, ಒಂದು ಹೈ ಬಿ ಪಿ ಇಂಜೆಕ್ಷನ್ ತೊಗೊಂಬಾ.
ಹಾ ಹೇಳಿ ಸಾಹೇಬ್ರ. ಹಾಯ್ ವಿಸ್ಕಿರಿ, ಹೈ ಬಿ ಪಿ.
ಏ ಹೈ ಬಿ ಪಿನೋ ಹಾ ತೊಗೊಂಬಾ, ಅವ್ನು ಬಡದ್ ಬಿಟ್ಟು ಹೊಯ್ಕೋತ ಹೋಗಲ್ಲ.
ಹಾ ಹಾ ಸರಿ
ಸರಿಯಾ ಕಡೆ ಏನು ಔಷಧಿ ನೀನ ತುಂಬ್ಕೊಂಬಂದಿಲ್ಲ?
ಸಾಹೇಬ್ರ, ನನ್ನ ಮನುಷ್ಯ ಬೇಕಾದ ಔಷಧ ನಾ ತುಂಬ್ಕೊಂಬಂದನ್ರಿ.
ಹಾ ಹಾ ಹಾ
ನಿಮ್ಗೋಡ್ ಜಾಗ ಬಿಟ್ಟಣಿ. ನಿಮಗ್ ಯಾವ್ದು ಮನುಷ್ಯ ಬರತ್ರಲ್ಲ ಆ ಔಷಧ ನೀವು ಹಾಕ್ರಿ, ತೋತ್ರಿ.
ಹಾ
ಉಳಿದ್ರ ಉಳಿತಾನು, ಆದ್ರ ಹೊಕ್ಕನು.
ಏ ಅದಕ್ಕೆ ನಮ್ಮಲ್ಲಿ ಪೇಷಂಟ್ ಬರ್ಬೇಕು. ನಾನು ಒಟ್ಟು ಹಾಕತ್ತನ, ಮತ್ತೆ ಹಾಕಬೇಕಲ್ಲ.
ಹಾಕ್ರಿ.
ಆತ ಪರ್ಮನೆಂಟ್ಲಿ ಆರಾಮ ಕಣಿ.
ಯಾಂಟ್ ಕಳ್ಸೋಣ್ರಿ ಒಂದ.
ಯಾಂಟ ಏ ಗಿಲ್ಗಪ್ಪ ಅದು ಒಟ್ಟ ನಾ ಎಲ್ಲ ಮಾಡ್ತಾನೆ ಸುಮ್ಮನೆ ನಿಂದ್ರ.
ಹ್ಮ್ ಮಾಡಿ ಮಾಡಿ.
ಏ ಹಿಡಿದ್ರ ಒಂದು ಗಚ್ಚಿಗೆ
ಏ ತಮ್ಮ ಅಳಿಗಾಡ್ಬೇಡು, ಅಳಿಗಾಡ್ಬೇಡ ಒಟ್ಟ.
ಏನ ಹಾ ಜೈ ಮಾರಿ ಮತ್ತು ಒಳ್ಳೆ ಒಳ್ಳೆ ಬಚ್ಚ ಕಾಯ್ತು. ಹಾ ಎಬಸೇನ ಎಬಸ
ಕಡಿಮೆ ಮಾತಾಡ ಕೇಳ್ರಿ, ಕಡಿಮೆ ಆತು.
ಹೇಳೇನ.
ಈಗ
ಅಟ್ ಸಮಾಧಾನ ಮಾಡ್ತಾರ ಅವ್ರು. ಬಾ, ನಿನ್ ಗುಳಿಗೆ ಬರ್ಕೊಡ್ತಾರ.
ಏ ಇವನ್ ತಗೋ ಹತ್ತು ಗುಳಿಗೆ ಅರವತ್ತೊಂದ ಸಂಜೆ ಹೊತ್ತೊಂದು ತಗೋ. ಇದ ಟಾನಿಕ್ ದಿವಸ ಇಪ್ಪತ್ತು ಎಮ್ ಎಲ್ ತಗೋ.
ಟಾನಿಕ್ ಎದಕ್ರಿ ಸಾಹೇಬ್ರ?
ಟಾನಿಕ್ ಎದಕ್ಕಂದ್ರ ಮುಂದ್ ಹುಟ್ಟು ಕೂಸ ಟುಮಟು ಮತ್ ಹುಟ್ಟತೈತೆ, ಅದಕ್ಕ ಉಳ್ದ ಸಾಹೇಬ್ರ ಹೇಳ್ರಿ ಅವ್ರು.
ಈ ಟಾನಿಕ ಎದಕ್ಕಂದ್ರ ನಡೆದಾಗ ಕಸು ಇಲ್ಲ, ಬಟ್ಟ್ಯಾಗ ಪವರ್ ಕಮ್ಮಿ ಆಗೈತಿ. ಏನ ಇವನ್ ಏನ್ ಹತ್ತು ಗುಳಿಗೆ ಕೊಟ್ಟನ್ಲೆ ದಿವಸ ಯಾರು ಇವನ್ ಗುಳಿಗೆ ತಗೋ, ಇಪ್ಪತ್ತು ಎಮ್ ಎಲ್ ಟಾನಿಕ್ ತಗೋ, ಎಲ್ಲ ಬರೋಬ್ಬರಿ ಆಕೈತಿ.
ಹ್ಞೂ ರೀ.
ಹೋಗಿನ ಅಲ್ಲಿ ರೊಕ್ಕ ಕಟ್ಟು ಹೋಗಣ, ಹಾಳಿ ತಿರುಗಿ ನೋಡಿ ಹಿಡಿಯನ ನಡಿಯನ್. ಸಂಡಾಸ್ ಕಮ್ಮಿ ಆಗಾಕ ಗುಳಿಗೆ ಯಾವ ಕೊಡಬೇಕು? ಹಾಂ
ನಮಸ್ಕಾರ ರೀ.
ನಮಸ್ಕಾರ ಬರ್ರಿ, ತೋರ್ಸಾವ್ರಿ ನೂರು ರೂಪಾಯಿ ತರಿ, ಹೆಸರು ಬರ್ತೀರಿ, ಒಳಗೆ ಹೋಗ್ರಿ.
ಹಾಂ ರೀ.
ಹೆಸರು ಹೇಳ್ರಿ.
ಜಕ್ಕಪ್ಪ ಕರಿಗಾರ ರೀ.
ಹಾ ಹೋಗ್ರಿ ನೋಡ್ರಿ, ಒಳ ಸಾಹೇಬ್ರ ಕೇಳಿ ಐವತ್ತು ರೂಪಾಯಿ ಕೊಟ್ಟು ಹೆಸರು ಬರ್ತೀನಿ ಅಂತ ಹೇಳಿ.
ಹಾಂ ರೀ. ಹಾಂ, ನಮಸ್ಕಾರ ಸಾಹೇಬ್ರ.
ಹ್ಞೂ ನಡಿ ನಡಿ ಮಕ್ಕೊಂಡು ನಡಿ.
ಹಾಂ ರೀ.
ಏನಾಗೈತಪ್ಪ?
ಸಾಹೇಬ್ರ, ನನಗೆ ಮೈಯಾಗ ರಕ್ತ ಹೆಚ್ಚದಂಗೆ ಕಾಣತೈತ್ರಿ.
ಎಲ್ಲಿ ಚೆಕ್ ಮಾಡ್ಸಿದಪ್ಪ?
ನಾ ಚೆಕ್ ಮಾಡ್ಸಲ್ರಿ, ನನಗೆ ಹಂಗೆ ಅನ್ಸಾತೈತ್ರಿ.
ಸಾಲ ತೆಗಿತಪ್ಪ ನಿಂದ?
ನಂದು ಒಂಬತ್ತನೇ ಮುಗ್ದೈತ್ರಿ ಸಾಹೇಬ್ರ.
ಏ ತಮ್ಮ, ಇನ್ನೊಂದು ವರ್ಷ ಕಲಿಬಾರ್ದನ, ಡಾಕ್ಟರ್ ಹಾಕಿದ್ ನೀನು.
ಸಾಹೇಬ್ರ, ಹಂಗಾರ ನೀವು
ಇಲ್ಲ ಅವನ್ ಮತ್ತೆ ಹೇಗ
ಸಾಹೇಬ್ರ, ಕೂತ್ ಎದ್ನಂದ್ರ ರೀ ತಿರುಗಿ ಬರ್ತೈತಿ.
ಹ್ಮ್ ಮಣ್ಕೊಂಡಾಗ ಬರೋದಿಲ್ಲ?
ಇಲ್ರಿ.
ಮತ್ ಮನ್ಕೊಂಡ ಬಿಡ್ತವಲ್ಲ.
ಹಾ.
ಹಾ, ಎಲ್ಲ ಗೊತ್ತಾಗೈತಿ. ಇದಕ್ಕೆ ಇಂಜೆಕ್ಷನ್ ಕೊಡ್ತೀನಿ, ಎದ್ಕೊಂಡ್ರ ಎದ್ಕೊಂಡ್ರ ಹಂಗ ಸೀದಾ. ಹ್ಮ್ ಕಟ್ಕೊಂಡ್ರ. ಮತ್ತ ಹರಿಯವತ್ತ ಇದಕ್ಕದು ಹೋದಾಗ ಬಂದಂಗ ಆಕೈತೇನ?
ಹಾಂ ರೀ, ಕೂತ್ ಎದ್ನಂದ್ರ ಅವಾಗ ಒಂದ್ ಸ್ವಲ್ಪ ಬರ್ತೈತ್ರಿ.
ಚಂಚಾನ ತಿರ್ಗಾಡಿ ಡಬ್ಬಿ ತುಂಬಿರ್ತಿ, ಮತ್ತ ಹರ್ಯಾ ಖಾಲಿ ಮಾಡೋಣ, ಮತ್ತ ತಿರುಗಿ ಬರೋದ್ ಏನ್ ಮಾಡ್ತೈತಿ ಅದ?
ನಿನಗ ರಕ್ತ ಹೆಚ್ಚಾದಂಗ ಆಗತೈತಿಲ್ಲ?
ಹಾಂ ರೀ.
ಹಾ, ಮತ್ತ ಆಗಾಗ ಸಂಜೆ ಹೊತ್ತಟ ವ್ಯವಸ್ಥೆ ಮಾಡ್ತಿರ್ಬೇಕಲ್ಲ.
ಹಾಗಾಗಿ ಒಂದ್ ಸ್ವಲ್ಪ ತಗೋತೀನಿ ರೀ.
ನಿನಗ ರಕ್ತ ಕುಡಿಕಿತ ಪೈಲೆ ಹೆಚ್ಚಾದಂಗ ಅನಸ್ತೈತೋ ಏನ ಕುಡಿದ ಮ್ಯಾಲ ಹೆಚ್ಚಾದಂಗ ಅನಸ್ತೈತೋ?
ಕುಡಿದ ಮೇಲೆ ಹಾಕತ್ರಿ ಸಾಹೇಬ್ರ.
ಆ, ತಿರುಗ ಕುಡಿದ ಮ್ಯಾಲ ತಿರುಗ ಬರ್ತೈತೋ ಏನ ಕುಡಿಕಿತ ಪೈಲೆ ತಿರುಗ ಬರ್ತೈತೋ?
ಅದ ಗೊತ್ತಾಗೋಲ್ರಿ ಸಾಹೇಬ್ರ.
ಸಂಜೆ ವ್ಯವಸ್ಥೆದಂಗ ಮತ್ತು ಹರಿವತ್ತು ವ್ಯವಸ್ಥೆ ಇರ್ಬೇಕಲ್ಲ ನಿನಗ?
ಐತ್ರಿ ಸಾಹೇಬ್ರ, ಸುಣ್ಣ ತಂಬಾಕ ತಿಕ್ಲಿಕ್ಕಂದ್ರ ಇದು ಬರಂಗ ಇಲ್ರಿ.
ಹಾ
ಸಜ್ಜ ಮಾಡ್ಲೇನ್ರಿ ಟೂಬ?
ಹಾ ಹಾ ಇದಕ್ಕೊಂದ ಕೆಲಸ ಮಾಡು, ಹರ್ಯಾಣ ವ್ಯವಸ್ಥೆ ಸಂಜೆ ವ್ಯವಸ್ಥೆ ಬಿಡ. ಅದನ್ನ ಬಿಟ್ರು ನಿನಗೆ ಕಮ್ಮಿ ಅನಸ್ಲಿಕ್ಕ ನಾಳೆ ಬಂದು ಭೇಟಿಯಾಗ.
ಮತ್ ಹಂಗ ಅನ್ಸಾಕೈತಂದ್ರ ಬಂದ್ ಭೇಟಿಯಾಗ.
ಹಂಗ ಅನ್ಸಾಕೈತಂದ್ರ ಏನ ಕಂಪೌಂಡ್ರ ತೊಗೊಂಡ ಬಂದ್ಬಿಡು.
ಸಜ್ಜ ಐತ್ರಿ ಟೂಬ, ತರ್ಲ್ರಿ
ನಿನ್ನ ಮನ್ಸಿಗೆ ಬಂದ ಹಾಕ್ಬಿಡು. ಮತ್ತೆ ಬೀಳ ಕೈ ಸರಿ ಬೀಳ
ಒಂದ್ರಿ.
ಹಾ ತೊಂಬ.
ಸಾಹೇಬ್ರ?
ಹಾ
ತಗೋರಿ, ಆಗಲ್ಗೈತೆ ಐತಿ. ಹಾ
ಬರನ ಕಚ್ಚ ಹಿಡಿದ್ರ ಅವನ.
ಹಾ, ನೋಡಪ್ಪ.
ಹಾ, ಅಡ್ಗಾಡ್ಬೇಡ ಏನ ಸರಿಗ ಜೈ ಮಾರಿನ ಮತ್ತು.
ಅಯ್ಯೋ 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 ಒಂದ್ರು.
ಏ ಏ ಸಾವಕಾಶ ಭಾಳ ಮಾಡ್ತಾರ ಅವ್ರು ಸಾಹೇಬ್ರು.
ಹಾ,
ತಿಕ್ಕೋ ತಿಕ್ಕೋ,
ತಿಪ್ಪ ಎಬ್ಸ್ಕೊಂಡ್ ಕರ್ಕೊಂಬ ಹೆಂಗಾಕ್ಷಿ.
ಎದ್ ಕುಂದ್ರ, ಎದ್ ಕುಂದ್ರ. ಬಾ, ಭಾಳ ಸಮಾಧಾನ ಮಾಡ್ತಾರ, ಬಾ, ಭಾಳ ಸಮಾಧಾನ ಮಾಡ್ತಾರ ಅವ್ರು ಸಾಹೇಬ್ರು.
ಹಾ, ನೀವು ಗುಳಿಗೆ ತಗೋ.
ಹಾಂ ಸಾಹೇಬ್ರ.
ಏನ ಇದೊಂದು ಔಷಧ ಕೊಡ್ತೀನಪ್ಪ, ಇದನ್ನ ಔಷಧ ತಗೋ.
ಹಾಂ ರೀ.
ಏನ ಏನಿಲ್ಲ, ಕಮ್ಮಲಿಕ್ಕೆ ಬಂದ್ ಭೇಟಿಯಾಗ ಹೋಗ್ ನಡಿ. ಬಾಳ್ ತಿರುಗಿ ನೋಡ್ಬೇಡ ಇಲ್ಲಿ.
ಸುಕ್ಕ ಡಾಕ್ಟರ್ ಆಗ್ಬಾರ್ದಾಗಿತ್ ನೀ, ಮನೋರೋಗ ತಜ್ಞ ಆಗ್ಬೇಕಾಗಿತ್ತು.
ಹಾ ಹ್ಮ್ ನೀ ಹೇಳೋದು ಕರೆನ. ನೀ ಹೆಂಗ ನನಗೆ ಹತ್ತನೇತೆ ಪೇಪರ್ ತೋರಿಸಿ ಪಾಸ್ ಮಾಡಿಸಿದ್ಲ್ಯಾ, ಹಂಗ ಹನ್ನೊಂದನೇತೆ ಪೇಪರ ಯಾರು ತೋರಿಸಿ ನನ್ನ ಪಾಸ್ ಮಾಡ್ಲಿಲ್ಲ. ಅದಕ್ಕ ಹತ್ತನೇತೆ ಮೇಲೆ ಡಾಕ್ಟರ್ ಆಗೇನ. ಹನ್ನೊಂದನೇತೆ ಪೇಪರ್ ಏರ ತೋರಿಸಿದ್ರೆ ತಿಳ್ಕೊ, ಪಕ್ಕ ಮನೋರೋಗ ತಜ್ಞನ.
ಹ್ಮ್.